ಸರ್ ನೋಡಿ ಇದು ಬರ ನನ್ಗೆ ಉತ್ಪಾದನೆ ಆಗಿ ಸಿಗ್ತಾ ಒಂದು ಎರೆಹುಳು ತೊಟ್ಟಿ ಇಲ್ಲಿ ನೋಡಿ ಹುಳಗಳು ನಾವು ಬೇಕಾದಷ್ಟು ಹುಳಗಳನ್ನ ಕಾಣಬಹುದು ಮನಸ್ಸು ಮತ್ತೆ ಮನ ಈಗ ಮಿಕ್ಸ್ ಮಾಡಿ ಬಿಟ್ಟಿರ್ತಕ್ಕಂಥದ್ದು ಇದಕ್ಕೆ ದಿನಾ ನೀರ್ ಹಾಕಿ ತೇವಾಂಶನ ಕಾಪಾಡ್ಕೋಬೇಕು ನಾವು ತೋಟಕ್ಕೆ ಹಾಕಿದ ಮೇಲೆ ಅದನ್ನ ನಾವು ಡ್ರೆಂಚಿಂಗ್ ಮಾಡೋ ಬದಲು ಇಲ್ಲಿಯೇ ಮಿಕ್ಸ್ ಮಾಡಿ ನಾವು ಅದನ್ನ ಕೊಡೋದ್ರಿಂದ ಕೆಲಸ ಶ್ರಮ ಎರಡೂ ಇದು ಹಣದ ಖರ್ಚು ಎರಡು ಕಮ್ಮಿ ಆಗುತ್ತೆ ಇದು ಬಂದು ನಾವು ಒಂದು ಇದು ಜರ್ಡಿ ಮಾಡ್ಲಿಕ್ಕೆ ಮಾಡ್ಕೊಂಡಂತಹ ಒಂದು ಸಿಂಪಲ್ ಮೆಥಡ್ ಮೇಲೆ ಕಡೆ ಕಟ್ಟ್ಬಿಟ್ಟಿರೋದ್ರಿಂದ ಮೇಲ್ ನಮ್ ಯಾರು ಜರ್ಡಿ ಮಾಡ್ತಾರೆ ಅವರಿಗೆ ದೊಡ್ಡ ಒಂದು ಶ್ರಮ ಇಲ್ಲ ಇಲ್ಲ ನೀವು ನೋಡ್ತಾ ಇರ್ತಕ್ಕಂತದ್ದು ಹಳ್ಳಿಕಾರ್ ಕಾರು ಗಿಡ್ಡ ಗಿರು ಹಸುಗಳ ಒಂದು ಇದು ಇದೇ ಹಸುಗಳ ಸೆಗಣಿಯಿಂದ ಇದೇ ಹಸುಗಳ ಗಂಜಲವನ್ನು ಉಪಯೋಗಿಸಿ ನಾವು ಯಾವುದೇ ಒಂದು ಕೃಷಿಗೆ ಬಳಸ್ತಾ ಇರತಕ್ಕಂಥ ಗೊಬ್ಬರ ಆಗಿರ್ಬೋದು ಅಥವಾ ಒಂದು ಸ್ಪ್ರೇಗೆ ನಾವು ಉಪಯೋಗಿಸ್ತಾ ಇರತಕ್ಕಂಥದ್ದು ನಾವು ಎರೆಹುಳ ಗೊಬ್ಬರಕ್ಕೂ ಕೂಡ ಇದೇ ಹಸುವಿನ ಸೆಗಣಿ ಬಿಟ್ಟು ಬೇರೆ ಸೆಗಣಿಯನ್ನ ನಾವು ಉಪಯೋಗ ಮಾಡ್ತಾ ಇಲ್ಲ ಕಾರಣ ನಮ್ಮಲ್ಲಿರತಕ್ಕಂಥ ಇಷ್ಟು ಹಸುಗಳ ಸೆಣಿಯೇ ನಮಗೆ ಧಾರಾಳವಾಗಿ ಸದ್ಯದ ಮಟ್ಟಿಗೆ ಆಗ್ತಾ ಇದೆ ಹಾಗಾಗಿ ಇದನ್ನೇ ನಾವು ಉಪಯೋಗಿಸ್ತಾ ಸರ್ ನಿಮ್ಮಲ್ಲಿರೋ ಹಸುಗಳಿಂದ ಎರೆಹುಳ ಗೊಬ್ಬರ ಮಾಡ್ತಾ ಇದೀವಿ ಇದು ಸರ್ ಈಗ ಆಗಿರ್ತಕ್ಕಂಥ ಜಾಗ ನಿಮ್ಗೆ ಮಾಡೋದು ಹೇಗೆ ಅಂತ ಹೇಳ್ತೇನೆ ಇದು ಆಗಿರ್ತಕ್ಕಂಥದ್ನ ಇಲ್ಲಿ ನಾವು ಜರಡಿ ಮಾಡಿ ಈಗ ಇಲ್ಲಿ ಹಾಕೊಂಡಿರ್ತೇವೆ ಇದು ಮೈಕ್ರೋ ಇದನ್ನ ನಾವು ಮಾಡ್ಲಿಕ್ಕೆ ಸುಡಮನಸ್ಸು ಮತ್ತೆ ಈಗ ಮಿಕ್ಸ್ ಮಾಡಿ ಇದಕ್ಕೆ ದಿನ ನೀರು ಹಾಕಿ ತೇವಾಂಶನ ಕಾಪಾಡಿಕೊಬೇಕು ನಾವು ತೋಟಕ್ಕೆ ಹಾಕಿದ ಮೇಲೆ ಡ್ರೆಂಚಿಂಗ್ ಮಾಡೋ ಬದಲು ಇಲ್ಲಿಯೇ ಮಿಕ್ಸ್ ಮಾಡಿ ನಾವು ಅದನ್ನ ಕೊಡೋದ್ರಿಂದ ಕೆಲಸ ಶ್ರಮ ಎರಡೂ ಇದು ಹಣದ ಖರ್ಚು ಎರಡು ಕಮ್ಮಿ ಆಗುತ್ತೆ ಇದು ಬಂದು ನಾವು ಒಂದು ಇದು ಜರಡಿ ಮಾಡ್ಕೊಂಡಂತ ಒಂದು ಸಿಂಪಲ್ ಮೆಥಡ್ ಮೇಲೆ ಕಳೆ ಕಟ್ಬಿಡಿರೋದ್ರಿಂದ ಮೇಲೆ ಕಳೆ ಕಟ್ರೋದ್ರಿಂದ ನಮ್ ಯಾರು ಜರ್ಡಿ ಮಾಡ್ತಾರೆ ಅವರಿಗೆ ದೊಡ್ಡ ಒಂದು ಶ್ರಮ ಇಲ್ಲ. ಇಲ್ಲ. ನಾವು ಈಗ ಅದನ್ನ ಮಾಡ್ಕೊಂಡು ಅದನ್ನ ಅಲ್ಲಿ ಬಂದಿರ್ತಕ್ಕಂಥ ವೇಸ್ಟ್ ಅನ್ನು ಒಂದು ಕಡೆಗೆ ಹಾಕೊಂಡಿರ್ತೇವೆ. ಅದನ್ನ ನಾವು ತೋಟಕ್ಕೆ ಹಾಕಬಹುದು ಅಥವಾ ಪುನಃ ಎರೆಹುಳು ಗೊಬ್ಬರ ಮಾಡ್ಲಿಕ್ಕೆ ಉಪಯೋಗಿಸ್ಕೊಬಹುದು. ಈಗ ಎರೆಹುಳು ಗೊಬ್ಬರ ಮಾಡೋದು ಹೇಗೆ ಅಂತ ಹೇಳಿದ್ರೆ ಇತ್ತೀಚೆಗೆ ಹೀಗಿರುವಂತ ಒಂದು ಬ್ಯಾಗ್ ಗಳು ಬರ್ತಾ ಇದ್ದವೆ. ನೀ ನಾವು ಆಗಲಿ ಯಾರೇ ಮಾಡುವವರು ಅಡಿಗೆ ಒಂದು ಪದ್ರ ಒಂದು ವೇಸ್ಟೇಜ್ ತ್ಯಾಜ್ಯ ಹಸುಗಳ ಮೇಲೆ ಉಳಿದಿರ್ತಕ್ಕಂಥ ಇರ್ಬೋದು ಅಥವಾ ತೆಂಗಿನ ಗರಿಗಳನ್ನು ಪುಡಿ ಮಾಡಿದ್ದೇ ಇರ್ಬೋದು ಅಥವಾ ಯಾವುದೇ ಒಂದು ಕೃಷಿ ತ್ಯಾಜ್ಯ ಅಂತ ಹೇಳೋಣ ಅದನ್ನು ಫಸ್ಟು ಒಂದು ಪದ್ರ ಹಾಕ್ತೇವೆ ನಂತರ ಅದರ ಮೇಲ್ಗಡೆ ಸೆಗಣಿನ ನಾವು ನೀರು ಮಾಡಿಯಾದರೂ ಹಾಕ್ಬೋದು ಅಥವಾ ಸೆಗಣಿಗಳನ್ನ ಒಂದು ಬದಿಯಿಂದ ಹಾಕ್ಕೊಂಡು ಬರ್ಬೋದು ಹಸಿ ಸೆಗಣಿನ ಪುನಃ ಅದರ ಮೇಲ್ಗಡೆ ಪದ್ರ ಅಂದರೆ ಕೃಷಿ ತ್ಯಾಜ್ಯ ಪುನಃ ಸೆಗಣಿ ಹೀಗೆ ಅದರ ಪದರಗಳು ನಾವು ಆ ಜಾಗವನ್ನು ಎಷ್ಟು ತುಂಬಲಿಕ್ಕೆ ಅವಶ್ಯಕತೆ ಇದೆಯೋ ಅಷ್ಟು ಪದರಗಳನ್ನ ಮಾಡಿ ಈ ತೊಟ್ಟಿಯ ಮೇಲ್ಭಾಗದಲ್ಲಿ ಒಂದು ಫೀಟು ಮೇಲಕ್ಕೆ ಮಾಡ್ತೇವೆ ಅದು ಈಗ ಗೊಬ್ಬರ ಆಗಿ ಬರುವಾಗ ನಮಗೆ ಸಾಧಾರಣ ಮುಕ್ಕಾಲು ಟ್ಯಾಂಕರ್ ಗೊಬ್ಬರ ರೆಡಿಯಾಗಿ ಸಿಗ್ತದೆ ಕಾರಣ ಏನು ಅಂತಂದ್ರೆ ಇತ್ಯಾಜ್ಯಗಳೆಲ್ಲ ಸೆಗಣಿ ಆಗಲಿ ಅದು ಎರೆಹುಳು ತಿಂದು ಗೊಬ್ಬರ ಮಾಡಿದಾಗ ಪ್ರಮಾಣ ಕಮ್ಮಿ ಆಗ್ತದೆ ಆಗ ನಮಗೆ ಸಾಧಾರಣ ಒಂದು ಮುಕ್ಕಾಲು ಟ್ಯಾಂಕರ್ ಗೊಬ್ಬರ ಸಿಗ್ತದೆ ಅದು ಓಪನ್ ಮೆಥಡ್ ಸರ್ ನಾವು ಇಲ್ಲಿ ಟ್ಯಾಂಕರ್ಗೆ ಇನ್ವೆಸ್ಟ್ ಮಾಡೋ ಕೆಲಸ ಇಲ್ಲ ಕಾರಣ ಏನು ಅಂತ ಹೇಳಿದ್ರೆ ನಾವು ಭೂಮಿ ಮಟ್ಟದಿಂದ ನೆರಳಿಗೆ ಹಾಕೋಬೇಕು ನೆರಳಲ್ಲಿ ನಾವು ಪದರ ಪದರ ಇದರಲ್ಲಿ ಕಾಣ್ತದೆ ನೀವು ಇಲ್ಲಿ ಅಡಿಲಿ ಸೊಪ್ಪಿದೆ ಮಧ್ಯದಲ್ಲಿ ಸೆಗಣಿ ಇದೆ ಪುನಃ ಸೊಪ್ಪಿದೆ ಪುನಃ ಸೆಗಣಿ ಇದೆ ಪುನಃ ಸೊಪ್ಪಿದೆ ಈ ತರ ಇದಕ್ಕೆ ಇನ್ನು ನಾವು ಹುಳ ಬಿಟ್ಟಿಲ್ಲ ಕಾರಣ ಮೇಲ್ಗಡೆ ಮುಚ್ಚಿಗೆ ಮಾಡಿ ಆಗಿಲ್ಲ ಇದೀಗ ಮೂರ್ನಾಲ್ಕು ದಿವಸ ಹಿಂದೆ ನಿಲ್ಸಿರ್ತಕ್ಕಂಥದ್ದು ಹಾಕೋದ್ನ ಇಲ್ಲಿ ಮುಚ್ಚಿಗೆ ಮಾಡಿದ್ದೇವೆ ನೋಡಿ ಇದು ಏನಕ್ಕೆ ಮುಚ್ಚಿಗೆ ಅಂತಂದ್ರೆ ಒಳಗೆ ಒಣಗದೇ ಇರೋ ರೀತಿ ನಮ್ ತೇವಾಂಶ ಕಾಪಾಡಿಕೊಳ್ಳಿ ಸುಲಭ ಆಗ್ಲಿ ಹುಳಗಳಿಗೆ ಬಿಸಿಲು ಬಿದ್ರೆ ಹುಳಗಳ ಕೆಲಸ ಮಾಡೋದು ಕಮ್ಮಿ ಅಂತ ಒಂದು ಇದಿದೆ ಆ ಉದ್ದೇಶಕ್ಕಾಗಿ ಇದಕ್ಕೆ ಇನ್ನು ಮುಚ್ಚಿಗೆ ನಾವು ಮಾಡಿಲ್ಲ ಮುಚ್ಚಿಗೆ ಕಂಪ್ಲೀಟ್ ಇದನ್ನ ಮುಚ್ಚಿಗೆ ಮಾಡಬೇಕು ಮಾಡಿದ ಮೇಲೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ನೀರು ಕೊಡ್ತೇವೆ ನೀರ್ ಕೊಟ್ಟಾಗ ಆಯ್ತು ಅಂತ ಹೇಳುವಾಗ ಹುಳ ಬಿಡ್ತೇವೆ ಸೊ ಅದು ನಮಗೆ ಸಾಧಾರಣ ಈಗ ಇಷ್ಟು ದೊಡ್ಡ ಯೂನಿಟ್ ಆಗಿ ಇದೊಂದು ಗುಡ್ಡೆ ಮಾಡಿರೋದ್ರಿಂದ ಸಾಧಾರಣ ಒಂದು ಮೂರು ತಿಂಗಳು ಬೇಕಾಗ್ತದೆ ಕಂಪ್ಲೀಟಾಗಿ ನಮಗೆ ಗೊಬ್ಬರ ಆಗಿ ಮಾರ್ಪಾಡಾಗಲಿಕ್ಕೆ ನಾವು ವೇಸ್ಟೇಜ್ ಹಾಕಿದಾಗ ವೇಸ್ಟೇಜು ಕೂಡ ನಮಗೆ ಕಸವು ರಸವಾಗಿ ಬರ್ತದೆ ಅಂತ ಹೇಳುವ ಒಂದು ಮೆಥಡಿಗೆ ನಮಗೆ ಎರೆಹುಳು ಗೊಬ್ಬರ ತುಂಬ ಸಹಕಾರಿಯಾಗಿದೆ ನಾವೀಗ ನಿಮಗೆ ಹಾಗೆ ಇಲ್ಲಿ ಗೊಬ್ಬರನ ಫಸ್ಟ್ ಜರಡಿ ಮಾಡ್ತೇವೆ ಜರಡಿ ಮಾಡಿರ್ತಕ್ಕಂಥದ್ನ ಇಲ್ಲಿ ಹಾಕೊಳ್ತೇವೆ ಸರ್ ಈಗ ಇದು ಇಲ್ಲಿ ಏನಕ್ಕೆ ಆಗ್ತೇವೆ ಅಂದ್ರೆ ನೆರಳು ಮುಖ್ಯವಾಗಿ ನೆರಳು ಬೇಕು ನಾವು ಶೆಡ್ ಎಲ್ಲ ಮಾಡಿ ದೊಡ್ಡ ಇನ್ವೆಸ್ಟ್ಮೆಂಟ್ಗೆ ಇನ್ನೂ ತಲುಪಬೇಕಷ್ಟೇ ಮರದ ನೆರಳನ್ನ ಫಸ್ಟ್ ಅವಲಂಬಿಸಿದ್ದೇವೆ ಮರದ ನೆರಳ ನಂತರ ಇದು ನೋಡಿ ಇದೀಗ ತಮಗೆ ಆಗ್ಲಿ ಹೇಳಿದಾಗೆ ಇದನ್ನ ಎನ್ರಿಚ್ ಮಾಡ್ತಾ ಇದ್ದೇವೆ ಇಲ್ಲಿ ಗೋಕೃಪಾಮೃತ ಅಮೃತ ಇರ್ಬೋದು ಅಥವಾ ನಮ್ಮ ಟ್ರೈಕೋಡರ್ಮ ಸುಡಮನಸ್ ಇರ್ಬೋದು ಏನು ಬೇಕೋ ಅದನ್ನು ಕೆಲವರು ತಗೊಳ್ಳುವಂಥವ್ರು ನಮಗೆ ನೀವೇ ಏನು ರೀಚ್ ಇಲ್ಲೇ ಮಾಡಿಕೊಡಿ ಅಂತ ಕೇಳ್ತಾರೆ ನಾವು ನಂತರ ಅವರಿಗೆ ಇಷ್ಟು ದಿವಸ ಅಂತ ಹೇಳಿ ಅದು ಏನಿದೆ ಅದರ ಒಂದು ಸೈಕಲ್ ಕಳೆದ ಮೇಲೆ ನಾವು ಕೆಲವು ಸಲ ಅವರಿಗೆ ಬ್ಯಾಗ್ ಮಾಡಿ ಕೊಡ್ತೇವೆ ಕೆಲವರು ಅವರೇ ತಗೊಂಡೋಗಿ ಏನು ರೀಚ್ ಮಾಡಿಕೊಳ್ತಾರೆ ಬಟ್ ಕೆಲವರು ಇಲ್ಲೇ ಮಾಡಿಕೊಡ್ತಾರೆ ಹಾಗೆ ಕೇಳಿದವರಿಗೆ ಬೇಕಿದ್ರೆ ಏನು ರಿಚಿಗೆ ಬೇಕಾದ ವ್ಯವಸ್ಥೆ ಮಾಡಿ ನಾವು ಅದನ್ನು ಕೂಡ ಮಾಡಿಕೊಡ್ತೇವೆ ಸರ್ ನಿಮ್ಮ ಹತ್ರ ಸಿಗುತ್ತೆ ನಮ್ಮ ಹತ್ರ ಎರೋಳಿಗೊಬ್ಬರ ಸಿಗ್ತದೆ ಸರ್ ನಿಮ್ಮ ನಂಬರ್ ಹೇಳ್ಬೋದು ನಿಮ್ಮನ್ನ ಹಿಂಗೆ ಹೇಳ್ತೇನೆ ಸರ್ ಏಯ್ಟ್ ಜೀರೋ ಸೆವೆನ್ ತ್ರೀ ಡಬಲ್ ಫೈವ್ ಝೀರೋ ಫೋರ್ ಏಯ್ಟ್ ಜೀರೋ ಹಾಗೆ ಇನ್ನೊಂದು ನಂಬರು ಸೆವೆನ್ ಜೀರೋ ನೈನ್ ಜೀರೋ ಫೈವ್ ಟು ಒನ್ ಫೈವ್ ಒನ್ ಫೋರ್ ಅಂತ ಹೇಳಿ ಅಖಿಲ್ ಅಂತ ಹೇಳಿ ಜಿಲ್ಲೆ ಹುಣಸೂರು ತಾಲೂಕು ಗದ್ದಿಗೆಯ ಸಮೀಪ ಬರುತ್ತದೆ ವೊಡ್ರಗುಡಿಯನ್ನು ಹೇಳುವ ಗ್ರಾಮದಲ್ಲಿ ಸರ್ ತುಂಬಾ ಸಂತೋಷ ಆಯಿತು